ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇಂದಿನ ಸಂಚಿಕೆಯಲ್ಲಿ ಭಾಗ್ಯ ತನ್ವಿಗೋಸ್ಕರ, ಅವಳ ಹುಟ್ಟುಹಬ್ಬದಕ್ಕೋಸ್ಕರ ಎಷ್ಟೊಂದೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಕಾಯ್ತಾ ಇರ್ತಾಳೆ. ಈಗಾಗಲೇ ತಾಂಡವ್ ಮಾಡಿದ್ದ ಬರ್ಡೇ ಪಾರ್ಟಿಯಿಂದ ಖುಷಿಯಾಗಿದ್ದ ತನ್ವಿ ಅವನು ಕೊಟ್ಟಿದ್ದ ಫೋನನ್ನು ಇಟ್ಕೊಂಡು ಭಾಗ್ಯ ಕೊಡಿಸಿದ್ದ ಫೋನನ್ನು ತಿರಸ್ಕಾರ ಮಾಡಿಬಿಡ್ತಾಳೆ. ನನಗೆ ಅಪ್ಪ ಕೊಡಿಸಿದ ಫೋನೇ ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಪಾರ್ಟಿನ ಕೂಡ ಮಾಡದೆ ಅಲ್ಲಿಂದ ಅವ್ರು ಹೋಗಿ ರೂಮ್ ಸೇರ್ಕೊಂಡ್ಬಿಡ್ತಾಳೆ. ಭಾಗ್ಯಗೂ ಕೂಡ ತನ್ವಿ ವರ್ತನೆಯಿಂದ ಬೇಜಾರಾದರೂ ಅವಳು ಸುಮ್ಮನಾಗ್ಬಿಡ್ತಾಳೆ. ಮಾರನೇ ದಿನ ಬೆಳಗಾಗಿ ಎದ್ದ ತನ್ವಿಗೆ ತಾನು ಮಾಡಿದ್ದೆಲ್ಲ ನೆನಪಾಗುತ್ತೆ. ಇನ್ನೊಂದು ಕಡೆ ಗುಂಡಣ್ಣ ಕೂಡ ಅವಳಿಗೆ, ಅಕ್ಕ, ಅಮ್ಮ ನಮಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಡ್ತಾ ಇದ್ದಾಳೆ, ಅವಳು ದಿನಾನೂ ನಮಗೋಸ್ಕರ ಎಷ್ಟೊಂದು ಕಷ್ಟಪಟ್ಟು ನಮ್ಮನ್ನು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾಳೆ, ಆದರೆ ನೀನು ಮಾತ್ರ ಅವಳಿಗೆ ಬೇಜಾರೇ ಮಾಡ್ತಾ ಇರ್ತೀಯ, ನಾವು ಅವಳಿಗೋಸ್ಕರ ಏನೂ ಮಾಡಿಲ್ಲ, ಅವಳಿಗೆ ಬೇಜಾರಾಗಲ್ವಾ, ನೀನು ಬ್ಯಾಡ್ ಮಗಳು ನೀನು ಅಂತ ಹೇಳಿದ್ದು ಅವಳಿಗೆ ನೆನಪಾಗುತ್ತೆ. ತನ್ವಿಗೆ ಕೂಡ ತನ್ನ ವರ್ತನೆ ಬಗ್ಗೆ ತನಗೆ ಬೇಜಾರಾಗುತ್ತೆ. ಅಷ್ಟೊತ್ತಿಗೆ ಅಲ್ಲೇ ಇದ್ದ ಫೋನನ್ನು ತಕೊಂಡು ನೋಡಿದಾಗ ಅವಳ ಹೊಸ ಫೋನಲ್ಲಿ ಸಿಮ್ ಆಕ್ಟಿವೇಟ್ ಆಗಿರುತ್ತೆ. ಓ, ನನ್ನ ಸಿಮ್ ಆಕ್ಟಿವೇಟ್ ಆಗಿದೆ, ಯಾರಿಗಾದ್ರೂ ಫೋನ್ ಮಾಡಬೇಕಲ್ಲ ಅನ್ಕೊಂಡ ತನ್ವಿಗೆ ಮೊದಲು ನೆನಪಾಗೋದೇ ಅವಳ ಅಮ್ಮ ಭಾಗ್ಯ. ಹಾಗೇನೆ ಭಾಗ್ಯಗೆ ಕೂಡ ತನ್ವಿ ಫೋನ್ ಮಾಡ್ತಾಳೆ. ಈ ಕಡೆ ಮನೆ ಮುಂದೆ ರಂಗೋಲಿ ಹಾಕ್ತಿದ್ದ ಭಾಗ್ಯಗೆ ಯಾವುದೋ ಹೊಸ ನಂಬರಿಂದ ಫೋನ್ ಬಂದಿದ್ದನ್ನು ನೋಡಿ, ಇದ್ಯಾರದ್ದಿದು ಹೊಸ ನಂಬರ್ ಅಂತ ಯೋಚನೆ ಮಾಡ್ತಾನೆ ಅವಳು ಫೋನ್ ರಿಸೀವ್ ಮಾಡ್ತಾಳೆ. ಆಗ ಆ ಕಡೆಯಿಂದ ತನ್ವಿ ಹಲೋ ಅಂತ ಹೇಳ್ತಾಳೆ. ತನ್ವಿ, ನೀನಾ ಬಂಗಾರ ಅಂತ ಕೇಳಿದಾಗ ಹೌದು ಅಮ್ಮ ಅಂತ ಹೇಳ್ತಾಳೆ. I'm sorry ಅಮ್ಮ, ನಾನು ನಿಂಗೆ ತುಂಬ ಬೇಜಾರು ಮಾಡಿಬಿಟ್ಟೆ, ನನ್ನ ಕ್ಷಮಿಸು ಅಮ್ಮ, I love you ಅಮ್ಮ, I love you so much ಅಮ್ಮ ಅಂತ ತನ್ವಿ ಹೇಳಿದಾಗ ಭಾಗ್ಯಗೆ ತುಂಬಾ ಖುಷಿಯಾಗುತ್ತೆ. ಅಮ್ಮ, ನನ್ನ ಸಿಮ್ ಆಕ್ಟಿವೇಟ್ ಆಯಿತು, ಅದಕ್ಕೆ ಯಾರಿಗಾದರೂ ಫೋನ್ ಮಾಡಬೇಕು ಅನ್ನಿಸ್ತು, ಮೊದಲನೇ ಫೋನ್ ನನ್ನ ತುಂಬ ಪ್ರೀತಿ ಮಾಡೋ ಅಮ್ಮಂಗೆ ಮಾಡಬೇಕು ಅಂದ್ಕೊಂಡು ನಿಂಗೆ ಫೋನ್ ಮಾಡಿದೆ ಅಮ್ಮ ಅಂತ ತನ್ವಿ ಹೇಳ್ತಾಳೆ. ನನ್ನ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ ಅಂದರೆ ಅದು ನೀನೇ, ಅದಕ್ಕೆ ನನ್ನ ಫಸ್ಟ್ ಕಾಲ್ನ ನಿನಗೆ ಮಾಡಬೇಕು ಅಂತ ನಿನಗೆ ಮಾಡಿದೆ ಅಮ್ಮ, I love you ಅಮ್ಮ ಅಂತ ಹೇಳ್ತಾಳೆ. ಅದಕ್ಕೆ ಅದನ್ನು ಕೇಳ್ತಾ ಇದ್ದಾಗೆ ಭಾಗ್ಯ ಕಣ್ತುಂಬ್ಕೊಳ್ತಾಳೆ. ಅಮ್ಮ, ನಿನ್ನೆ ನಾನು ನಡ್ಕೊಂಡಿದ್ರಿಂದ ನಿನಗೆ ಏನಾದರೂ ಬೇಜಾರಾಗಿದ್ರೆ ನನ್ನನ್ನು ಕ್ಷಮಿಸ್ಬಿಡಮ್ಮ, I am really sorry ಅಮ್ಮ ಅಂತ ತನ್ವಿ ಕ್ಷಮೆ ಕೂಡ ಕೇಳ್ತಾಳೆ. ಇನ್ನು ಇದಿಷ್ಟು ಇವತ್ತಿನ ಪ್ರೋಮೋ ಡೀಟೇಲ್ಸ್ ಆಗಿದೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.